ಬೂಕರ್ ಅಂತಾರಾಷ್ಟ್ರೀಯ ಪ್ರಶಸ್ತಿ ವಿಜೇತ ಸಾಹಿತಿ ಶ್ರೀಮತಿ ಬಾನುಮುಷ್ತಾಕ್ ಹಾಗೂ ಅನುವಾದಕ ದೀಪಾಭಾಸ್ತಿ ಅವರಿಗೆ ಜೂನ್ ಒಂಬತ್ತರ ಸೋಮವಾರದಂದು ಹಾಸನಾಂಬ ಕಲಾಕ್ಷೇತ್ರದಲ್ಲಿ ನಾಗರಿಕ ಸನ್ಮಾನ ಕಾರ್ಯಕ್ರಮ ನಡೆಯಲಿದೆ. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್, ಜನಪರ ಮತ್ತು ಕನ್ನಡಪರ ಸಂಘಟನೆಗಳು ಈ ಸನ್ಮಾನವನ್ನು ಹಮ್ಮಿಕೊಂಡಿದ್ದಾರೆ. ಜಿಲ್ಲಾಧಿಕಾರಿ ಕಚೇರಿ ಆವರಣದಿಂದ ಜನಪದ ಕಲಾ ತಂಡಗಳ ಮೆರವಣಿಗೆಯೊಂದಿಗೆ ಬೆಳಗ್ಗೆ ಹತ್ತಕ್ಕೆ ಆರಂಭವಾಗುವ ಈ ಕಾರ್ಯಕ್ರಮದಲ್ಲಿ ನಾಡೋಜ ಡಾಕ್ಟರ್ ಬರಗೂರು ರಾಮಚಂದ್ರಪ್ಪ ಉದ್ಘಾಟನೆ ಮಾಡಲಿದ್ದಾರೆ. ಶಾಸಕರು, ಸಂಸದರು, ಅಧಿಕಾರಿಗಳು, ಸಾಹಿತಿಗಳು, ಸಂಘಟಕರ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ಜರುಗಲಿದೆ. ಸಿಐಟಿಯು ಅಧ್ಯಕ್ಷ ಧರ್ಮೇಶ್, ರೆಡ್ ಕ್ರಾಸ್ ಅಧ್ಯಕ್ಷ ಎಚ್ಪಿ ಮೋಹನ್, ಕನ್ನಡ ಸಾಹಿತ್ಯ ಪರಿಷತ್ ಗೌರವಾಧ್ಯಕ್ಷ ರವಿ ನಾಕಲಗೂಡು ಸೇರಿದಂತೆ ಅನೇಕ ಗಣ್ಯರು ಈ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಪ್ರಮುಖವಾಗಿ ಹಾಸನ ಜಿಲ್ಲೆಯ ಜನರಾದ ನಾವು ಅತ್ಯಂತ ಹೆಮ್ಮೆ ಪಡಬೇಕಾಗಿರ್ತಕ್ಕಂಥ ಒಂದು ಸಂಗತಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜರುಗಿದೆ. ಅದು ಬೂಕರ್ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನು ನಮ್ಮ ಎಲ್ಲರ ಒಡನಾಡಿ ಮತ್ತು ವಕೀಲರು, ಸಾಹಿತಿಗಳು ಆಗಿರ್ತಕ್ಕಂಥ, ಜನಪರ ಚಳವಳಿಯ ಒಡನಾಡಿ ಆಗಿರ್ತಕ್ಕಂಥ ಶ್ರೀಮತಿ ಬಾನುಮುಷ್ತಾಕ್ ಅವ್ರಿಗೆ ಅವರ ಕೃತಿಗೆ ಬೂಕರ್ ಪ್ರಶಸ್ತಿ ಲಭಿಸಿದೆ. ಸೊ ಇದು ಬಹಳ ಅತಿ ಮುಖ್ಯವಾದ ಘಟನೆ. ಅವರ ಕೃತಿಗೆ ಶಾರ್ಟ್ ಲಿಸ್ಟ್ ಆದಾಗಲೇ ನಾವೆಲ್ಲರೂ ಕೂಡ ಸಂಭ್ರಮ ಪಟ್ಟಿದ್ವಿ, ಕನ್ನಡಕ್ಕೆ ಸಿಗ್ತಕ್ಕಂಥ ಒಂದು ಮೊದಲ ಗೌರವ ಅಂತ. ಭಾರತಕ್ಕೆ, ಅದರಲ್ಲೂ ಪ್ರಮುಖವಾಗಿ ಭಾರತದ ಒಂದು ಪ್ರಾದೇಶಿಕ ಭಾಷೆಗೆ ಸಿಗ್ತಾ ಇರ್ತಕ್ಕಂಥ ಮೊದಲ ಗೌರವ ಇದು. ಇದುವರೆಗೆ ಇಂಗ್ಲೀಷ್ ಕೃತಿಗಳಿಗೆ ಸಿಗ್ತಾ ಇತ್ತು. ಅರುಂಧತಿ ರಾಯ್ ಅವರಿಗೆ ಇಂಗ್ಲೀಷ್ ಕೃತಿ ಸಿಕ್ಕಿತ್ತು, ಅರವಿಂದ್ ಅಡಿಗಾರು ಸಿಕ್ಕಿತ್ತು. ಒಂದು ಪ್ರಾದೇಶಿಕ ಭಾಷೆಗೆ ಮನ್ನಣೆ ಸಿಕ್ಕಿರ್ತಕ್ಕಂಥ ಬಹಳ ಮುಖ್ಯವಾದ ಸಂಗತಿ. ಇವತ್ತು ಕನ್ನಡ ಭಾಷೆ, ಕನ್ನಡ ಸಂಸ್ಕೃತಿ ಬಗ್ಗೆ ಹಲವಾರು ದಾಳಿಗಳಿದ್ದಾವೆ, ಹಲವಾರು ಸಮಸ್ಯೆಗಳಿದ್ದಾವೆ. ಮತ್ತು ಒಕ್ಕೂಟ ವ್ಯವಸ್ಥೆಯಲ್ಲಿ ಕನ್ನಡವನ್ನೇ ಸಂಪೂರ್ಣವಾಗಿ ಭಾಷೆಯನ್ನು ತಿಕ್ತಕ್ಕಂಥ ಕೆಲಸ ಈ ಸಂದರ್ಭದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕನ್ನಡ ಭಾಷೆಗೆ ಒಂದು ಮಣೆ.
ಮಹತ್ತರವಾದಂಥ ಪಾತ್ರ, ಒಂದು ಜಿಲ್ಲೆಯಲ್ಲಿ ನಡೆದಂತಹ ಸಾಕ್ಷರತಾ ಆಂದೋಲನದಲ್ಲಿ ಬಹಳ ದೊಡ್ಡ ಪಾತ್ರವನ್ನು ಅವರು ವಹಿಸಿದ್ರು. ನಮಗೆಲ್ಲ ಒಂಥರ ಪ್ರೇರಣೆಯನ್ನು ನೀಡಿದರು ಈ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡೋದಕ್ಕೋಸ್ಕರ. ಮತ್ತೇನು ಒಂಬತ್ತನೇ ತಾರೀಕು ಕಾರ್ಯಕ್ರಮ ನಡೀತಾ ಇದೆ, ಆ ಕಾರ್ಯಕ್ರಮ ಒಂದು ಪ್ರಾರಂಭ. ವಿಶೇಷವಾಗಿ ಆ ಕಾರ್ಯಕ್ರಮದ ಮೂಲಕ ನಮ್ಮ ಮುಂದಿನ ಯುವ ಪೀಳಿಗೆ ಸಾಹಿತ್ಯ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡೋದಕ್ಕೋಸ್ಕರ ಆಗಲಿ ಅಂತ ಹೇಳ್ಬಿಟ್ಟು ನಾನು ಬಯಸ್ತೇನೆ. ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ತಾವು ಸಾಧನೆಯನ್ನು ಮಾಡಬಹುದು ಅನ್ನುವಂಥದ್ದನ್ನು ಒಬ್ಬ ಸಾಧಕಿ ಎದುರುಗಡೆ ನಿಂತ್ಕೊಂಡಾಗ ಆ ಪ್ರೇರಣೆ ನಮ್ಮ ಜಿಲ್ಲೆಗೆ ಇನ್ನೂ ಹೆಚ್ಚಿನ ಒಂದು ಮಹತ್ವ ಬರುತ್ತೆ. ಈ ಕ್ಷೇತ್ರದಲ್ಲಿ ಸಾಧನೆ ಮಾಡೋದಕ್ಕೋಸ್ಕರ ಬಹಳ ದೊಡ್ಡ ಅವಕಾಶಗಳು ಆ ಕಾರ್ಯಕ್ರಮದಿಂದ ಆಗುತ್ತೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಅದರಲ್ಲಿ ಭಾಗವಹಿಸೋದ್ರಿಂದ ಈ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ ಅಂತ ಹೇಳ್ಬಿಟ್ಟು ನನಗೆ ಅನಿಸುತ್ತೆ. ಮಾಧ್ಯಮದ ಮಿತ್ರರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ನಾವು ಪ್ರಯತ್ನ ಪಡ್ತೇವೆ, ಹೆಚ್ಚಿನ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದು ಸೂಕ್ತ ಅಂತ ಹೇಳಿ ನನಗೆ ಅನಿಸುತ್ತೆ.
ಅವರು ಲಂಕೇಶ್ ಪತ್ರಿಕೆ ಜೊತೆಗೆ ಜನತಾ ಮಾಧ್ಯಮ ಪತ್ರಿಕೆಯಲ್ಲೂ ಕೂಡ ಅವರ ಲೇಖನಗಳನ್ನು ಬರೀತಾ ಇದ್ರು. ನಾವು ಅಲ್ಲಿ ಕೆಲಸ ಮಾಡುವಂಥ ಕಾಲಘಟ್ಟದಲ್ಲಿ ಇವತ್ತು ಅವರಿಗೆ ದೊಡ್ಡ ಒಂದು ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಬಂದಿದೆ ಅಂದರೆ ಇಡೀ ಕರ್ನಾಟಕದ ಹೆಮ್ಮೆ ಇದು. ಬರೀ ಕೇವಲ ಹಾಸನ ಜಿಲ್ಲೆಯ ಹೆಮ್ಮೆ ಅಲ್ಲ, ಇಡೀ ಕರ್ನಾಟಕದ ಹೆಮ್ಮೆ ಆಗಿರ್ತಕ್ಕಂಥದ್ದು. ಅದು ನಮ್ಮೂರ ಒಂದು ಹೆಮ್ಮೆ. ಹಾಗಾಗಿ ನಮ್ಮೂರ ಹಬ್ಬದ ರೀತಿಯಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಹಾಸನ ಜಿಲ್ಲೆಯ ಎಲ್ಲ ಸಂಘ ಸಂಸ್ಥೆಗಳ ಒಂದು ಸಂಯುಕ್ತ ಆಶ್ರಯದಲ್ಲಿ ಪತ್ರಕರ್ತರನ್ನು ಒಳಗೊಂಡಂತೆ ಒಂದು ದೊಡ್ಡ ಕಾರ್ಯಕ್ರಮವನ್ನು ನಗರದ ಕಲಾಭವನದಲ್ಲಿ ಒಂಬತ್ತನೇ ತಾರೀಕು ಮಾಡಬೇಕು ಅಂತೇಳಿ ಎಲ್ಲ ಜನಪರ ಸಂಘಟನೆಗಳ ಸಮ್ಮುಖದಲ್ಲಿ ತೀರ್ಮಾನವನ್ನು ಕೈಗೊಂಡು ಇವತ್ತು ಸಾರ್ವಜನಿಕರಿಗೆ ಒಂದು ಪ್ರಚಾರ ಪಡಿಸಲಿಕ್ಕೆ ಇವತ್ತು ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಅವತ್ತಿನ ಒಂದು ಕಾರ್ಯಕ್ರಮದ ಸಂದರ್ಭದಲ್ಲಿ ಸಂಘ ಸಂಸ್ಥೆಗಳು ಅವರ ಸ್ವಇಚ್ಛೆಯಿಂದ ಫ್ಲೆಕ್ಸ್ಗಳನ್ನು ನಗರದ ಪ್ರಮುಖ ಭಾಗಗಳಲ್ಲಿ ಸಂಘ ಸಂಸ್ಥೆಗಳವರು ಸ್ವಂತ ಇಚ್ಛಾಶಕ್ತಿಯಿಂದ ಹಾಕಬಹುದು. ನಾವು ಕಾರ್ಯಕ್ರಮಕ್ಕೆ ಏನೇನು ಬೇಕು ಸಿದ್ಧತೆಗಳನ್ನ ಈಗಾಗಲೇ ಮಾಡಲಿಕ್ಕೆ ಈಗಾಗಲೇ ತಯಾರಿಯನ್ನು ಮಾಡಿದ್ದೇವೆ.
ದಂಥ ಬಹುಸಂಸ್ಕೃತಿಯ ದೇಶಕ್ಕೆ ಐವತ್ತಾರು ವರ್ಷಗಳ ನಂತರ ಭಾರತದಲ್ಲಿ ಪ್ರಪ್ರಥಮವಾಗಿ, ಅದರಲ್ಲೂ ವಿಶೇಷವಾಗಿ ಹಾಸನ ಜಿಲ್ಲೆ ಒಬ್ಬ ಸಾಹಿತಿಗಳಿಗೆ ಸಂದಿರುವಂಥ ಈ ಇಂಟರ್ನ್ಯಾಷನಲ್ ಸನ್ಮಾನ ಏನಿತ್ತು, ಇದು ಬಹುಶಃ ಸುವರ್ಣಾಕ್ಷರದಲ್ಲಿ ಬರೆದಿರುವಂಥದ್ದು, ಹಾಸನದ ಇತಿಹಾಸದ ಸುವರ್ಣಾಕ್ಷರದಲ್ಲಿ ಬರೆದಿರುವ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಏನು ಈ ಪ್ರಶಸ್ತಿ ಸ್ಥಾಪನೆ ಆಯಿತು, ಕಾಮನ್ವೆಲ್ತ್ ರಾಷ್ಟ್ರಗಳಿಗೆ ಸಂಬಂಧಿಸಿದಂತ ಇಂಗ್ಲಿಷ್ ಬರಹಗಳ ಕೃತಿಗಳಿಗೆ ಕೊಡುವಂಥ ಪ್ರಶಸ್ತಿ ಏನು ಪ್ರಾರಂಭ ಆಯಿತು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಿಂದ.
ಒಂದು ವಿಷಯ ನಾನು ಇಲ್ಲಿ ಧರ್ಮೇಶ್ ಅವರು ಬಿಟ್ಟಿರ್ತಕ್ಕಂಥದ್ದನ್ನ ಸೇರಿಸೋದಕ್ಕೆ ಇಷ್ಟಪಡ್ತೀನಿ. ಸಾಹಿತಿ ಭಾನುಮುಷ್ತಾಕ್ ಅವರು ಪತ್ರಕರ್ತರು ಕೂಡ ಆಗಿದ್ದರು ಲಂಕೇಶ್ ಪತ್ರಿಕೆ. ಹಾಗಾಗಿ ಪತ್ರಕರ್ತರು ಕೂಡ ಇದು ಹೆಚ್ಚಿನ ಸಂಖ್ಯೆಯಲ್ಲಿ ನನಗೆ ಇದು ಒತ್ತು ಕೊಡಬೇಕು, ಸಹಕಾರ ಕೊಡಬೇಕು ಮತ್ತು ಆವತ್ತು ಅಭಿನಂದನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತ ಹೇಳಿ ನನ್ನ ಒಂದು ಮನವಿ. ಇದೊಂದು ನಮಗೆಲ್ಲರಿಗೂ ಕೂಡ ಜಿಲ್ಲೆಗೆ ಒಂದು ಹೆಮ್ಮೆಯ ಮತ್ತು ಒಂದು ಸಂಭ್ರಮದ ಸುದ್ದಿ ಇದು. ಹಾಗಾಗಿ ನಾವು ಆ ಗೌರವವನ್ನು ಬಹಳ ವ್ಯವಸ್ಥಿತವಾಗಿ, ಶಾಂತಿಯಿಂದ ಮತ್ತು ಶಿಸ್ತಿನಿಂದ ಆ ದಿವಸ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡೋದಕ್ಕೆ ಎಲ್ಲರೂ ಎಲ್ಲರ ಸಹಕಾರವನ್ನು ಬಯಸಿ ಮಾಡ್ತಾ ಇದ್ದೇವೆ. ಹೆಚ್ಚಿನ ಸಂಖ್ಯೆಯಲ್ಲಿ ಅವತ್ತು ಕಲಾಭವನ ತುಂಬ ನಮ್ಮ ಅಭಿಮಾನಿಗಳು ಬಂದು ಈ ಗೌರವದ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಅದೇ ನಾವು ಮಾಡಿದಂತಹ ಒಂದು ಶ್ರಮಕ್ಕೆ ಒಂದು ಪ್ರತಿಫಲ ಅಂತ ಹೇಳಿ ನಾವು ಭಾವಿಸಿ ಈ ಈ ತಮ್ಮ ಮುಖಾಂತರ ಈ ಜನತೆಗೆ ಈ ಒಂದು ಕರೆಯನ್ನ ಕೊಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
Audio Jungle.